Good evening, friends. Once again, we are going to learn indefinite tenses. Repeat again, I'm going, we are going to learn indefinite tenses ಅಂದರೆ ಅಪೂರ್ಣ ಕಾಲಗಳು ಅಂತ ಅರ್ಥ ಆಗುತ್ತೆ. In the morning I was discussing about simple past tense and corresponding sentence. I make it clear with the help of past tense. ಅಂದರೆ ಬೆಳಗ್ಗೆ ನಾನು ಸಿಂಪಲ್ಲು ಪಾಸ್ಟ್ ಟೆನ್ಸ್ ಬಗ್ಗೆ ಹೇಳಿದ್ದೆ, ಜೊತೆಗೆ ಸಿಂಪಲ್ಲು ಪಾಸ್ಟ್ ಟೆನ್ಸಿನ ವಾಕ್ಯಗಳನ್ನು ಕೂಡ ಬೆಳಗ್ಗೆ ನಾನು ಹೇಳಿದ್ದೆ ಮತ್ತು ನಾನು ಹೇಳಿದ್ದೆ ಈಗ ಸಿಂಪಲ್ಲು ಫ್ಯೂಚರ್ ಟೆನ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ. ಸಿಂಪಲ್ಲು ಫ್ಯೂಚರ್ ಟೆನ್ಸು ಅಂದರೆ ಇದು ಟೆನ್ಸು ಅಂದರೆ ಕಾಲ, ಇದು ಭವಿಷ್ಯದಲ್ಲಿ ನಡೆಯುವ ಘಟನೆಗಳನ್ನು ತಿಳಿಸುತ್ತದೆ. I mean, simple future tense is going to tell about future incident and events. ಅಂದರೆ ಇದನ್ನು ನಾವು ಪ್ರಿಡಿಕ್ಷನ್ ಮುಂದೆ ಪ್ರಿಡಿಕ್ಷನ್ನು ಬಗ್ಗೆ ಹೇಳ್ಬೇಕಾದ್ರೆ ಉಪಯೋಗ ಮಾಡೋಕ್ಕಾಗುತ್ತೆ. ಪ್ರಿಡಿಕ್ಷನ್ನು ಅಂದರೆ ಮುನ್ಸೂಚನೆ ಅಂದ್ಕೊಳ್ಳಿ, ಅಂದರೆ ವೆದರ್ ಫೋರ್ಕ್ಯಾಸ್ಟು ಅಥವಾ ವೆದರ್ ಪ್ರಿಡಿಕ್ಷನ್ನು, ರೈನ್ ಪ್ರಿಡಿಕ್ಷನ್ನು, ಹೀಗೆ ಮಳೆ ಮತ್ತು ಹವಾಮಾನಗಳ ಬಗ್ಗೆ ಮುಂದೆ ಆಗುವ ಬದಲಾವ ಬದಲಾವಣೆಗಳನ್ನ ಹೇಳಬೇಕಾದ್ರೆ ಪ್ರಿಡಿಕ್ಷನ್ ಬೇಕಾಗುತ್ತೆ. ಸಿಂಪಲ್ಲು ಫ್ಯೂಚರ್ ಟೆನ್ಸು ಅಂದರೆ ಇದು ಭವಿಷ್ಯ ಕಾಲವನ್ನು ತಿಳಿಸಲು ಉಪಯೋಗ ಮಾಡಲಿಕ್ಕಾಗುತ್ತೆ. ಅಂದರೆ ಇಲ್ಲಿ ನಾವು simple future tense, present continuous and future ಕಂಟಿನ್ಯೂಸ್ಗಳನ್ನು ಬಳಸಬೇಕಾಗುತ್ತೆ. ಅವುಗಳಿಗೆ ಸಂಬಂಧಪಟ್ಟ examples we are going to show by next slide. First example is ನಾನು ನಾಳೆ ಮ್ಯಾನೇಜರು ಮೀಟ್ ಭೇಟಿಯಾಗುತ್ತೇನೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ I will see the manager tomorrow. I will see the manager tomorrow ಅನ್ನೋದು ಸಿಂಪಲ್ ಫ್ಯೂಚರ್ ಟೆನ್ಸ್ ಆಗುತ್ತೆ. ಹಾಗೆ I am seeing the manager tomorrow ಅಂದರೆ ಅದು ಪ್ರೆಸೆಂಟು ಕಂಟಿನ್ಯೂಸ್ಸು ಟೆನ್ಸ್ ಆಗುತ್ತೆ. ಮುಂದುವರೆದು I will seeing the manager tomorrow ಅಂದರೆ ಅದು ಫ್ಯೂಚರು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಇಲ್ಲಿ ವರ್ಬಿನ ಮುಂದೆ I N G ಬಂದರೆ ಅದು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಇದು ಒಂದು ಟ್ರಿಕ್ಕು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸೆಕೆಂಡು ಎಕ್ಸಾಂಪಲು ಈಸು ಅವರು ನನಗೆ ಸಹಾಯ ಮಾಡುತ್ತಾರೆ ಅನ್ನಲಿಕ್ಕೆ ಹೇಳಬೇಕು he will help me. ಇದು simple future tense. Simple future ಟೆನ್ಸಲ್ಲಿ ಹೇಳಬೇಕಾದ್ರೆ he will help me ಅಂತ ಆಗುತ್ತೆ.
I he is helping me ಅಂದರೆ ಪ್ರೆಸೆಂಟ್ ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ನಂತರ he will be helping me ಅಂದರೆ ಫ್ಯೂಚರು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಮತ್ತು ಹೇಳ್ತೀನಿ, ವರ್ಬಿನ ಮುಂದೆ I N D ಸೇರಿದರೆ ಕಂಟಿನ್ಯೂಸು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಹೇಳಿದ ಎರಡು ವಾಕ್ಯಗಳಲ್ಲಿ ಭವಿಷ್ಯ ಕಾಲವನ್ನು ಸೂಚಿಸುವುದಕ್ಕೆ ಉಪಯೋಗಿಸ್ತಾರೆ. ಇಲ್ಲಿ ಹೇಳಿದಲ್ಲ ಮೊದಲನೇ ವಾಕ್ಯ, ನಾನು ನಾಳೆ ಮ್ಯಾನೇಜರ್ ಭೇಟಿಯಾಗುತ್ತೇನೆ, ಇದು ಮೊದಲನೇ ವಾಕ್ಯ. ಎರಡನೇ ವಾಕ್ಯ, ಅವರು ನನಗೆ ಸಹಾಯ ಮಾಡ್ತಾರೆ, ಇದು ಎರಡನೇ ವಾಕ್ಯ. ಅದಕ್ಕೆ ಸಂಬಂಧಪಟ್ಟ simple future tense, present tense, sorry present continuous tense, future continuous tense ಹೇಳಿದ್ದೀನಿ. ಆದರೆ simple continuous tense, future continuous tense ಸ್ವಲ್ಪ ವ್ಯತ್ಯಾಸ ಇದೆ. ಆದರೆ ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸು ಮತ್ತು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸು ಇವುಗಳಲ್ಲಿ ಇರುವ ವ್ಯತ್ಯಾಸವನ್ನು ಮುಂದೆ ನೋಡೋಣ. ಆದ್ದರಿಂದ ನಮ್ಮ ಚಾನಲ್ subscribe ಮಾಡಿ. ನೀವು ನಮ್ಮ ಚಾನಲ್ subscribe ಮಾಡಿದರೆ ಇರುವಂಥ ಬರುವಂಥ ಲಾಭಗಳನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ಓದ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ ನಮ್ಮ ಚಾನಲ್ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last ಮಾಡಿ. Thank you very much.